ಮೊನ್ನೆ ಅಬಚೂರಿನ ಪೋಸ್ಟ್ ಆಫೀಸು ಅಂತ ಒಂದು ಒಂದು ಕಾದಂಬರಿ, ಕಿರು ಕಾದಂಬರಿ ಓದ್ತಾ ಇದ್ದೆ.
ಪೂರ್ಣಚಂದ್ರ ತೇಜಸ್ವಿ.
ಹಾ, ಓದ್ಬೇಕಾದ್ರೆ ಅದರಲ್ಲಿ ಆ ಪೋಸ್ಟ್ ಮ್ಯಾನ್ ಇರ್ತಾನೆ, ಅವ್ನು ಏನ್ ಮಾಡ್ತಿರ್ತಾನಂದ್ರೆ ಆ ಎಲ್ಲ ಲೆಟರ್ಗಳನ್ನ ಅವ್ನು ಓದ್ತಿರ್ತಾನೆ ಫಸ್ಟ್, ಆಮೇಲೆ ಎಲ್ರಿಗೂ ಕೊಡ್ತಾ ಇರ್ತಾನೆ, ಈ ರೀತಿ ಮಾಡ್ತಾ ಇರ್ತಾನೆ.
ಹ್ಮ್ ಹ್ಮ್
ಆದ್ರೆ ಹಂಗ್ ಮಾಡೋದಲ್ಲ. ಇವತ್ತಿನ ಕಗ್ಗ ಏನಂತ ನೋಡೋಣ. ಓಲೆಗಾರನಿಗೇಕೆ ಬರೆದ ಸುದ್ದಿಯ ಚಿಂತೆ, ಓಲೆಗಳನವರವರಿಗೈದಿಸಿರೆ ಸಾಕು, ಸಾಲಗಳು ಶೂಲಗಳು ನೋವುಗಳು ನಗುವುಗಳು, ಕಾಲೋಟವವನೂಟ ಮಂಕುತಿಮ್ಮ. ಇಲ್ಲಿ ನೋಡಿ ಎಂತ ಅದ್ಭುತ ಉದಾಹರಣೆ ಕೊಟ್ಟಿದ್ದಾರೆ. ಒಬ್ಬ ಅಂಚೆಯಾಳು ಅಥವಾ ಪೋಸ್ಟ್ ಮ್ಯಾನು ಆ ಪತ್ರಗಳನ್ನು ಅವ್ನು ತಲುಪಿಸೋದಷ್ಟೇ ಅವನ ಕೆಲಸ. ಆ ಪತ್ರಗಳ ಒಳಗೇನಿದೆ ಅಂತ ಅವ್ನು ತೆಗೆದು ನೋಡೋ ಹಾಗಿಲ್ಲ. ಆ ಪತ್ರಗಳು ತೆಗೆದು ಅದರಲ್ಲಿ ಸಾವಿಂದು ಅಥವಾ ನೋವಿಂದ ವಿಚಾರದಾಗ ಬೇಜಾರು ಮಾಡ್ಕೊಳ್ಳೋದಾಗ್ಲಿ ಅಥವಾ ಸಂತಸದ ವಿಷಯದಾಗ ಅವನು ಕೂಡ ಖುಷಿ ಆಗೋದಾಗ್ಲಿ ಹೀಗೆಲ್ಲ ಮಾಡೋ ಹಾಗಿಲ್ಲ ಅವನು, ಅಥವಾ ಮಾಡೋದು ಇಲ್ಲ. ಅವನ ಕೆಲಸ ಅವನು ಹೊಟ್ಟೆ ತುಂಬಬೇಕಂದ್ರೆ ಆ ಪತ್ರಗಳನ್ನ ಸರಿಯಾದ ಸ್ಥಳಕ್ಕೆ ಅವ್ನು ತಲುಪಿಸ್ಬೇಕು, ಅಷ್ಟೇ ಅವನ ಕೆಲಸ. ಹಾಗೆ ನಮ್ಮ ಜೀವನದಲ್ಲಿ ಕೂಡ ಒಂದಿಷ್ಟು ಕರ್ತವ್ಯಗಳು ಅಥವಾ ಧರ್ಮ ಇದೆ, ಅದನ್ನ ನಾವು ಮಾಡಲೇಬೇಕು. ಅದ್ರ ಬಗ್ಗೆ ತುಂಬಾ ಚಿಂತೆ ಮಾಡಬಾರ್ದು. ಅಂದ್ರೆ ಬೇರೆ ಏನಾಗುತ್ತೋ, ಯಾರಿಗೆ ನೋವಾಗುತ್ತೋ, ಯಾರಿಗೆ ಖುಷಿ ಆಗುತ್ತೋ ತುಂಬಾ ಚಿಂತೆ ಮಾಡಬೇಡಿ ಅಂತ.
ಹ್ಮ್
ಮಹಾಭಾರತದಲ್ಲಿ ಅರ್ಜುನ ಕೂಡ ಕ್ಲೈಬ್ಯದಿಂದ ಏ ನಾನು ಯುದ್ಧ ಮಾಡಲ್ಲ ಅಂತ ಕೂತಾಗ ಕೃಷ್ಣ ಹೇಳೋದದೇ, ನೀನ್ ಸೈನಿಕ, ಸೈನಿಕನ ಧರ್ಮ ಯುದ್ಧ ಮಾಡೋದು, ಅದು ನೀನ್ ಮಾಡು ಅಂತ ಕೃಷ್ಣ ಹೇಳ್ತಾನೆ.
ಹ್ಮ್
ಇದೇ ಇವತ್ತಿನ ಕಗ್ಗದ ಸಂದೇಶ.
ಅದೇ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ ಅಂತ.
<laughs> ನಮಸ್ಕಾರಗಳು.
ನಮಸ್ಕಾರಗಳು.